ಹಿಂದೆ ಕಾಲೇಜಿನಲ್ಲಿ ಯಾವುದೇ ಬಡ ಹುಡುಗಿಯನ್ನು ನಾಕೆನಿಕ್ಕಿದಾಗ ಅವಳ ಪರವಾಗಿ ನನ್ನೊಂದಿಗೆ ವಾದ ಮಾಡಿ ಅವಳಿಂದಲೇ ನನ್ನ ಕೆನ್ನೆಗೆ ಹೊಡೆಸಿ ನೂರಾರು ಕಾಲೇಜು ಹುಡುಗಿಯರ ಎದುರು ನನ್ನನ್ನು ಅವಮಾನ ಮಾಡಿದನಲ್ಲ ಆ ಸಾಗರ. ಸಾಗರ, ಈ ಕಾರ್ತಿಕ ನಿನ್ನ ತಂಗಿಯ ಕೈ ಹಿಡಿದರೆ ನಿನ್ನ ತಂಗಿಯ ಬಾಳು ಬಂಗಾರವಾಗುತ್ತದೆ ಎಂದು ನೀನು ತಿಳಿದುಕೊಂಡಿರಬಹುದು. ಅದು ನಿನ್ನ ಹುಚ್ಚು ಕಲ್ಪನೆ. ನಿನ್ನ ಮೇಲಿನ ಸೇಡಿಗಾಗಿ ನಿನ್ನ ತಂಗಿಯೊಡನೆ ಪ್ರಥಮ ರಾತ್ರಿ ಕಳೆದ ನಂತರ ಸಮಯ ಸಾಧಿಸಿ ನಿನ್ನ ತಂಗಿಯನ್ನು ಕೊಲೆ ಮಾಡಿ ಅವಳ ದೇಹವನ್ನು ಹಕ್ಕಿ ಪಕ್ಷಿಗಳಿಗೆ ಅನ್ನವಾಗಿ ನಾ ಹಾಕದಿದ್ದರೆ ನನ್ನ ಹೆಸರು ಕ್ರಾಂತಿ ಕಿಡಿ ಕಾರ್ತಿಕನೇ ಅಲ್ಲ. ಓಹೋ, ರೆಕ್ಕೆ ಬಲಿತ ಹಕ್ಕಿಯಂತೆ ಹಾರುತ್ತಾ ಆ ಸಾಗರನ ತಂಗಿ ಚಂದ್ರ ಇತ್ತ ಕಡೆನೇ ಬರುತ್ತಿದ್ದಾಳೆ. ಬರಲಿ ಬರಲಿ, ನಿಲ್ಲು ಕುಮಾರಿ, ಸುಕುಮಾರಿ.
ಯಾರವರು
ಯಾರವರು? ನಿನ್ನಂತ ಹರೆಯದ ಬಾಲಕಿಯರ ಶೀಲವೆಂಬ ಗದ್ದುಗೆ ನೇರಿ ಹರಿದು ತಿನ್ನುವ ಇವನು ವೀರ ಪುರುಷ.
ನೋಡಿ, ನೀವು ಯಾರಾದ್ರೆ ನನಗೇನು, ನಾನು ಹೋಗ್ಬೇಕು, ಸುಮ್ಮನೆ ನನಗೆ ದಾರಿ.
ಏ ಹೆಣ್ಣೆ, ಈ ವೀರ ಪುರುಷನಿಗೆ ಗೊತ್ತಿಲ್ಲ, ದಾರಿ ತಪ್ಪಿ ಬಂದ ನಿನ್ ಬಂದ ನಿನ್ನಂತ ಸುರ ಸುಂದರಿಯರ ದೇಹ ಸುಖ ಉಂಟಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಬಾಚಿನ ನನ್ನ
ಏಯ್! ದೂರ ಸರ್ದು ಅಂತ ಮಾತನಾಡೋ ನರಪಶುವೆ, ಇಲ್ಲಿವರೆಗೂ ಮರ್ಯಾದೆ ಕೊಟ್ಟು ಮಾತಾಡಿದ್ದಾಳೆ ಈ ಚಂದ್ರ. ಒಂದು ಹೆಜ್ಜೆ ಮುಂದಿಟ್ಟು ಬಂದಿದ್ಯಾದ್ರೆ ಕಾಲಲ್ಲಿರುವ ಚಪ್ಪಲಿಂದ ಮಾತಾಡ್ತಾಳೆ.
ಲೇ!
ಏಯ್!
ಏ ಹುಚ್ಚು ಹಾದರದ ಹೆಣ್ಣೆ, ಅರಗಾಯದ ನಾಗರ ಹಾವಿನಂತೆ ಬೋರ್ಗರೆದು ಮಿಡಿ ನಾಗರನಂತೆ ವಿಷ ತುಂಬಿಕೊಂಡು ನಿಂತಿರುವ ಈ ವೀರ ಕುಲ ಪುತ್ರನಿಗೆ ಚಪ್ಪಲಿ ತೋರಿಸಿದೆಯಾ ಬಂಡರಂಡೆ? ಒಳ್ಳೆಯ ಮಾತಿನಿಂದ ನೀ ನನ್ನ ಒಳಾದರೆ ನನ್ನ ಸಿರಿ ಸಂಪತ್ತೆಲ್ಲ ನಿನ್ನ ಸ್ವತ್ತಾಗುತ್ತದೆ. ಬಾರ ನೀ ನನ್ನೊಲುವಿನ ಚಿಗುರೆಯಾಗಿ.
ಏಯ್!
ನೀ ಹುಚ್ಚುಚ್ಚಾಗಿ ಆಡಿದ್ದೆ ಆದ್ರೆ ಏಯ್, ನಿನ್ನ ಮೈ ಚರ್ಮ ಸುಲಿದು ನಮ್ಮ ಅಣ್ಣಂದ್ರ ಮೆಟ್ಟುವ ಚಪ್ಪಲೆ ಮಾಡಿಸ್ಕೊಳ್ಬೇಕಾಗತ್ತೆ. ಎಚ್ಚರ!
ಏ ಎಚ್ಚರ! ನನಗೆ ಎತ್ತರ ಹೇಳುವ ರಂಡೆ, ಒಳ್ಳೆಯ ಮಾತಿನಿಂದ ನೀ ನನ್ನ ಒಳಾದರೆ ನನ್ನ ಶ್ರೀಮಂತಿಕೆ ಎಲ್ಲ ನಿನ್ನ ಸ್ವತ್ತಾಗುತ್ತದೆ. ಇರದಿದ್ದರೆ ಈಗಲೇ ನಿನ್ನನ್ನು ಸೂಟ್ ಮಾಡಿ ಬಿಸಾಕಿ ಬಿಡುತ್ತೇನೆ.
ಏಯ್, ಮುಚ್ಚ ಬಾಯಿನ ರಾಕ್ಷಸ, ನೀನು ತೋರಿಸುವ ನಿನ್ನ ಶ್ರೀಮಂತಿಕೆ ನಾ ಮೆಟ್ಟು ಬಿಟ್ಟ ಹರಕು ಚಪ್ಪಲೆ ಸಮಾನ.
ಏ ಹುಚ್ಚು ಹಾದರದ ಹೆಣ್ಣೆ, ನಮ್ಮ ಶ್ರೀಮಂತಿಕೆಯನ್ನು ನಿನ್ನ ಕಾಲ ಕಸವೆಂದು ಬೊಗಳುವೆ ಆ ಹೇಸಿ ಹೆಣ್ಣೆ. ಮರ್ಯಾದೆಯಿಂದ ನೀ ನನ್ನ ಒಳಾದರೆ ಸರಿ, ಇರದಿದ್ದರೆ ಈಗಲೇ ಸೂಟ್ ಮಾಡಿ ನಿನ್ನನ್ನು ಬಿಸಾಕಿ ಬಿಡುತ್ತೇನೆ.
ಏಯ್, ಸಾಕ್ ಕೆಳಗಿಳಿಸು. ಈ ನಿನ್ನ ಜುಜುಬಿ ಪಿಸ್ತೂಲ್ಗೆ ಹೆದರುವ ಹೆಣ್ಣು ಅಂತ ತಿಳಿದುಕೊಂಡಿದ್ದೇನೋ ಈ ಚಂದ್ರಾಳನ್ನ? ಏಯ್, ನೀನು ನನ್ನನ್ನ ಸಾಯಿಸುವುದು ಅಷ್ಟೇ ಅಲ್ವೋ, ನನ್ನನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಿದ್ರು ಈ ಚಂದ್ರ ಯಾವತ್ತಿದ್ರು ನಿನ್ನ ಒಳಗಲು ಸಾಧ್ಯವೇ ಇಲ್ಲ. ಇದು ನನ್ನ ತಂದೆ ಕುಮಾರೇಶ್ವರ ಸಾಕ್ಷ್ಯಗೂ ಸತ್ಯ.
ಮೆಚ್ಚಿದೆ ಚಂದ್ರ, ಮೆಚ್ಚಿದೆ. ಯಾಕಂದ್ರೆ ನಿನ್ನ ಎದೆಗಾರಿಕೆಯ ಗಂಡು ಮಾತಿನ ಮುಂದೆ ಈ ಕಾರ್ತಿಕ ಸೋತು ಹೋದ.
ಏನು, ನೀವು ನನ್ನ ನನ್ನ ಸ್ನೇಹಿತನ?
ಹೌದು ಚಂದ್ರ, ನಾನೇ ನಿಮ್ಮನ್ನ ಸಾಗರನ ಸ್ನೇಹಿತ ಕಾರ್ತಿಕ್.
ಹಾಗಾದ್ರೆ ಇಲ್ಲಿವರೆಗೂ ನಡೆದುಕೊಂಡ ರೀತಿ?
ಬರೀ ನಾಟಕವಷ್ಟೇ ಇಂದ್ರ, ಬರೀ ನಾಟಕವಷ್ಟೇ. ನೋಡು ಚಂದ್ರ, ಈಗಿನ ಕಾಲದ ಹುಡುಗಿಯರಿಗೆ ಹಣದ ಆಸೆ ತೋರಿಸಿದರೆ ಸಾಕು, ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನನ್ನೇ ಕೊಂದು ಬರುವ ಹೆಣ್ಣುಗಳೆಷ್ಟಿಲ್ಲ ಈ ಕಲಿಯುಗದಲ್ಲಿ. ಹೆತ್ತ ತಂದೆ ತಾಯಿಯರ ಕತ್ತನ್ನೇ ಕತ್ತರಿಸಿ ಮಿಂಡನೊಂದಿಗೆ ತಿರುಗಾಡುವ ಮಂಗ ಜಾತಿ ಹೆಣ್ಣುಗಳೆಷ್ಟಿಲ್ಲ ಈ ಕಲಿಯುಗದಲ್ಲಿ. ಹಣದ ಆಸೆಗಾಗಿ ವೇಷ ಪಾಶೆ ಹಾಕಿ ಹಂದಿಯಂತೆ ತಿರುಗಾಡುವ ಬಜಾರಿ ಹೆಣ್ಣುಗಳೆಷ್ಟಿಲ್ಲ ಈ ಕಲಿಯುಗದಲ್ಲಿ. ಅಂದಾಗ ಕೇವಲ ಬಡವನ ತಂಗಿಯಾದ ನಿನ್ನಲ್ಲಿ ಯಾವ ಆಸೆ ಇದೆ ಎಂದು ಪರೀಕ್ಷಿಸಲು ನಿನ್ನೊಂದಿಗೆ ಈ ತರ ನಡೆದುಕೊಂಡೆ. ಈ ಪರೀಕ್ಷೆಯಲ್ಲಿ ನೀನು ಪಾಸಾದೆ. ಹಾ ನೋಡು ಚಂದ್ರ, ನೀ ನಿನ್ನೊಂದಿಗೆ ಹೀಗೆ ನಡೆದುಕೊಂಡಿದ್ದಕ್ಕೆ ನನ್ನನ್ನು ಕ್ಷಮಿಸಿಬಿಡು.
ಚೇಚಿ, ಅಂತ ದೊಡ್ಡ ಮಾತೇಕೆ? ಎಂದಿದ್ರೂ ನನ್ನ ಕೈ ಹಿಡುವ ರಾಜ ನೀವೇ ಅಲ್ವೇ?
ಹಾಗಾದರೆ ನಿನ್ನ ರಾಜನ ಮನೆ ತನಿಸುವಂತೆ ಒಂದು ಪ್ರೇಮ ಗೀತೆಯನ್ನು ಹಾಡಿ.